ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮಲ್ಲಿನ ICU ವಾರ್ಡ್ನಲ್ಲಿ ಶಿಫ್ಟ್ ಮಾಡಿರ್ತಾರೆ. ಡಾಕ್ಟರು ಮಲ್ಲಿಗೆ ಟ್ರೀಟ್ ಮಾಡ್ತಾ ಇರ್ತಾರೆ. ಈ ಕಡೆ ಆನಂದ್ ಮತ್ತು ಅಪರ್ಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಆನಂದ್ ಅವರು, ಅಪರ್ಣ, ನಾನು ನಿಂಗೆ ಹೇಳೋದನ್ನೇ ಮರ್ತ್ಬಿಟ್ಟೆ. ಗೆಳೆಯ ಮತ್ತೆ ಅತ್ತಿಗೆ ಇಬ್ರು ಕೂಡ ಹಾಸ್ಪಿಟಲ್ಗೆ ಚೆಕಪ್ಗೆ ಅಂತ ಹೋಗಿದ್ರಂತೆ. ಬ್ಲಡ್ ಟೆಸ್ಟ್ನ ಮಾಡಿಸಿದಾರಂತೆ. ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಏನಾದರೂ ಆಗಲಿ, ಎಲ್ಲಾನು ಒಳ್ಳೇದಾಗಿ ಮಕ್ಕಳಾದ್ರೆ ಸಾಕಪ್ಪ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಅದ್ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀರಾ ಆನಂದ್, ಮಕ್ಕಳಾದ್ರೆ ಸಾಕು ಅನ್ನೋ ಹಾಗೆ ಮಕ್ಕಳು ಹಾಗೆ ಆಗುತ್ತೆ, ಎಲ್ರಿಗೂ ಮಕ್ಕಳಾಗುತ್ತೆ, ಅದು ಕಾಮನ್ ಅಲ್ವಾ? ನಾವೆಲ್ಲ ಹುಟ್ಟಿರೋದು ಮಕ್ಕಳು ಮರಿ ಅಂತ ವಂಶ ಬೆಳೆಸೋದಿಕ್ಕಲ್ವಾ? ಪ್ರಾಣಿ ಪಕ್ಷಿಗಳ ಉದ್ದೇಶನೂ ಕೂಡ ಇದೇ ಆಗಿರುತ್ತೆ. ಅವ್ರಿಗೆ ಖಂಡಿತ ಮಕ್ಕಳಾಗುತ್ತೆ, ಯಾಕೆ ಮಕ್ಕಳೇ ಆಗಲ್ಲ ಅನ್ನೋ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅದು ಹಾಗಲ್ಲ ಅಪರ್ಣ, ಇವಾಗಿನ ಕಾಲದಲ್ಲಿ ಏಜು ಜಾಸ್ತಿ ಆದರೆ ಮಕ್ಕಳಾಗಲ್ಲ ಅಂತ ಮಾತಾಡ್ತಾ ಇರ್ತಾರಲ್ವಾ, ಅದನ್ನೇ ಕೇಳಿದ್ದೀನಲ್ವಾ, ಅದಕ್ಕೆ ಆ ರೀತಿ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಅದು ನಿಜಾನೇ, ಆದರೆ ಏನೂ ಆಗಲ್ಲ, ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಹೌದು ಅಪರ್ಣ, ಗೆಳೆಯ ಮತ್ತೆ ಅತ್ತಿಗೆಗೆ ಡಬಲ್ ಒಳ್ಳೇದಾದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಅಂದರೆ ಅವಳಿ ಜವಳಿ ಮಕ್ಕಳಾಗಬೇಕು ಅಂತ ಹೇಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಹೌದು, ಆದರೆ ಅತ್ತಿಗೆಗೆ ಅವಳಿ ಜವಳಿ ಮಕ್ಕಳಾದರೆ ಹೊರೋದಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮ ಡುಮ್ಮ ಸರ್ ಏನಾದರೂ ಪ್ರೆಗ್ನೆಂಟ್ ಆಗೋ ಆಗಿದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಆನಂದ್ ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೀಗೆ ಇಬ್ಬರು ಕೂಡ ತಮಾಷೆ ಮಾಡಿಕೊಂಡು ಮಾತಾಡ್ತಾ ನಗ್ತಾ ಇರ್ತಾರೆ. ಈ ಕಡೆ goutham ಮತ್ತು bhoomika ಇಬ್ಬರು ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಮಲ್ಲಿಗೆ ಏನಾಯಿತು, malli ಹೇಗಿದ್ದಾರೆ ಅಂತ ಕೇಳ್ತಾರೆ. ಆಗ jaidev ಅವರು, ಬ್ರೋ ಬ್ರೋ ಏನು ಮಾಡೋದು, ಈ ರೀತಿ ಆಯ್ತಲ್ಲ ಅಂತ ತುಂಬ ದುಃಖ ಪಡೋ ರೀತಿ ನಾಟಕ ಮಾಡ್ತಾ ಇರ್ತಾರೆ. ಆಗ goutham ಅವರು, ಜೈ ಇದೆಲ್ಲ ಹೇಗಾಯ್ತು ಅಂತ ಕೇಳ್ತಾರೆ. ಆಗ jaidev ಅವರು, ಬ್ರೋ ನನಗೆ ನೀರು ಕುಡಿಬೇಕು ಅಂತ malli ಕೇಳಿದ್ದು, ನೀರನ್ನ ತಗೊಂಡು ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋದೆ. ನಾನು ಬರೋ ಅಷ್ಟರಲ್ಲಿ malli ಸುಮ್ಮನಿರ್ದೆ ಹೊರಗಡೆ ಬಂದ್ಬಿಟ್ಟಿದ್ದಾಳೆ. ಆಗ ಆಂಬುಲೆನ್ಸ್ ಡಿಕ್ಕಿ ಇಕ್ಕಿ ಈ ರೀತಿ ಆಕ್ಸಿಡೆಂಟ್ ಆಗಿದೆ ಬ್ರೋ, ನನ್ನ ಮಾತನ್ನೇ ಕೇಳಿಲ್ಲ ಅವಳು ಅಂತ ತುಂಬಾ ದುಃಖ ಪಡೋ ರೀತಿ ಆಡ್ತಾ ಇರ್ತಾರೆ. ಆಗ goutham ಅವರು, ಸಮಾಧಾನ ಮಾಡ್ಕೋ ಜಯ ಅಂತ ಹೇಳ್ತಾರೆ. bhoomika ಹತ್ರ ಹೋಗಿ, bhoomika ಈಗ ನೀನು malli ತಾತಂಗೆ ಫೋನ್ ಮಾಡಿ ಏನಾದರೂ ವಿಷಯನ ಮುಟ್ಟಿಸ್ಬೇಕು, ಹೇಗಾದರೂ ಮಾಡಿ malli ಬರೋದಕ್ಕೆ ಆಗಲ್ಲ ಅಂತ ಏನಾದರೂ ಹೇಳಿ ಮ್ಯಾನೇಜ್ ಮಾಡಿ bhoomika ಅಂತ ಹೇಳ್ತಾರೆ. ಆಗ jaidev ಅವರು, ಬ್ರೋ ಇವಾಗ ತಾನೇ ನನ್ನ ಜೀವನ ಎಲ್ಲನೂ ಕೂಡ ಸರಿ ಹೋಗ್ತಾ ಇತ್ತು, ಇನ್ನು ಮುಂದೆ ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ತಾ ಇದ್ದೆ, ನನ್ನ ಜೊತೆಲಿ ಇರಬೇಕಾಗಿರೋ ಮಲ್ಲಿನೇ ಈ ರೀತಿ ಮಾಡ್ಕೊಂಬಿಟ್ಲು, ಏನು ಮಾಡೋದು ಬ್ರೋ ಅಂತ ಅಳ್ತಾ ಇರ್ತಾರೆ. ಆಗ goutham ಅವರು, ಸಮಾಧಾನ ಮಾಡ್ಕೋ ಜಯ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಶಕುಂತಲಾ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಶಕುಂತಲಾ ಅಣ್ಣ ಬಂದು, ಸಿಸ್ಟರ್ ಸಿಸ್ಟರ್ ಒಂದು ದೊಡ್ಡ ಅನಾಹುತ ಆಗಿದೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಏನಾಯ್ತು ಅಣ್ಣ, ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂತ ಕೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಸಿಸ್ಟರ್ ನೀನು ಕೇಳಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದಾಗೆ ಆಗಿದೆ ಅಂತ ಅನ್ನಿಸುತ್ತೆ ನಿನಗೆ ಅಂತ ಹೇಳ್ತಾರೆ. ಏನಾಯ್ತು ಅಂತದ್ದು ಅಂತ ಕೇಳಿದ್ರೆ ಆಗ ಶಕುಂತಲಾ ಅಣ್ಣ, ಮಲ್ಲಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ತುಂಬಾನೇ ಕ್ರಿಟಿಕಲ್ಲು, ಹಾಸ್ಪಿಟಲ್ಗೆ ಅಡ್ಮಿಷನ್ ಮಾಡಿದಾರಂತೆ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು, ಏನು ಹೇಳ್ತಿದ್ಯಾ ಅಣ್ಣ, ಇದೆಲ್ಲ ಹೇಗಾಯ್ತು ಅಂತ ಕೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಇದೆಲ್ಲ ಹೇಗಾಯಿತು ಅಂತ ಅಂದರೆ malli ರೋಡ್ ಕ್ರಾಸ್ ಮಾಡುವಾಗ ಈ ರೀತಿ ಆಯ್ತಂತೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಹೌದಾ, ಜೈ ಸೇಫಾಗಿದ್ದಾನೆ ತಾನೇ, ಅವನಿಗೆ ಏನೂ ಆಗಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ ಅವರು, jaidev ನಿನ್ನ ಮಗನಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಅವನು ಸೇಫಾಗೇ ಇದ್ದಾನೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಸದ್ಯ ನನ್ನ ಮಗನಿಗೆ ಏನೂ ಆಗಿಲ್ವಲ್ಲ, ಅದೇ ಸಮಾಧಾನ, ಇವಳೊಬ್ಳು ನೋಡಿಕೊಂಡು ರೋಡನ್ನು ಕ್ರಾಸ್ ಮಾಡಬೇಕು ತಾನೆ, ಅಲ್ಲ ಇವಾಗ malli ಹೇಗಿದ್ದಾಳೆ ಅಂತ ಕೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಹೇಳಿದ್ನಲ್ಲ ಸಿಸ್ಟರ್, ದೊಡ್ಡ ಆಕ್ಸಿಡೆಂಟು, ತುಂಬಾನೇ ಜೋರಾಗಿ ಏಟಾಗಿದೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಮಗುಗಾದ್ರೂ ಏನು ಆಗದೆ ಇದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಅಲ್ಲ ಸಿಸ್ಟರ್, ಈ ಯೂ ಟರ್ನ್ ಯಾಕೆ ಅಂತ ಕೇಳ್ಬೋದಾ ಅಂತ ಕೇಳ್ತಾರೆ. ಆಗ ಶಕುಂತಲಾ ಅವರು, ಅಲ್ಲ ನನಗೆ ಮಲ್ಲಿನ ಕಂಡ್ರೆ ಆಗೋದಿಲ್ಲ ನಿಜ, ಆದರೆ ಆ ಮಗು ಮೇಲೆ ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಅದು ಅಲ್ಲದೆ ಆ ಮಗು ನಮ್ಮ ಮನೆಗೆ ಸೇರಿದ್ದು, ಅದು ನನ್ನ ಮಗನ ಮಗು ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಸಿಸ್ಟರ್ ಇದನ್ನೇ ಹೇಳೋದು ಕರುಳು ಬಳ್ಳಿಯ ಮೋಹ ಅಂತ, ಎತ್ತು ತಾಯಿ ಬಗ್ಗೆ ತಿರಸ್ಕಾರ, ಮಗು ಮಾತ್ರ ಮಮಕಾರ ಅಲ್ವಾ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು, ನಾನು ಸಾಧ್ಯವಾದರೆ ನನಗೆ ಬೇಕು ಅಂತಂದರೆ ಮಗುನ ಉಳಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅಣ್ಣ, ಬೇಕು ಅಂದರೆ ಉಳಿಸ್ಕೊಳ್ತೀಯಾ, ಬೇಡ ಅಂದರೆ ಕಿತ್ತಾಕ್ತೀಯಾ ಅಲ್ವಾ ಅಂತ ಹೇಳ್ತಾರೆ. ಈ ಕಡೆ ಹಾಸ್ಪಿಟಲ್ನಲ್ಲಿ ಡಾಕ್ಟರು ICUಯಿಂದ ಹೊರಗಡೆ ಬರ್ತಾರೆ. ಆಗ jaidev ಅವರು, ಡಾಕ್ಟರ್ ನನ್ನ ಹೆಂಡತಿ malli ಹೇಗಿದ್ದಾರೆ ಇವಾಗ ಅಂತ ಕೇಳ್ತಾರೆ. ಆಗ ಡಾಕ್ಟರು, ನಿಮ್ಮ ಹೆಂಡತಿಗೆ ಪ್ರಜ್ಞೆ ಬಂದಿಲ್ಲ, ಆದರೆ ತುಂಬಾ ಬ್ಲಡ್ ಲಾಸ್ ಆಗಿದೆ, I am sorry to say, ಯಾಕೆ ಅಂತಂದರೆ ಮಗುನ ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಆಕ್ಸಿಡೆಂಟ್ ಆದಾಗ ತುಂಬಾ ಹೊಟ್ಟೆಗೆ ಪೆಟ್ಟು ಬಿದ್ದಿರೋದ್ರಿಂದ ಮಗು ಉಳಿಲಿಲ್ಲ, ಸಾರಿ ಟು ಸೇ, ಬಟ್ ನಿಮಗೆ ಈ ನೋವನ್ನು ಮರೆಯೋದಕ್ಕೆ ಆ ಶಕ್ತಿನ ಕೊಡಲಿ ಆ ಭಗವಂತ ಅಂತ ಅಂದ್ಕೊಳ್ತೀನಿ, ಇನ್ನೊಂದ್ಸಲ ಸಾರಿ ಕೇಳ್ತೀನಿ ನಿಮಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆ ವಿಷಯನ ಕೇಳಿ bhoomika ಗೆ goutham ಗೆ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. goutham bhoomika ಇಬ್ಬರು ಕೂಡ ತುಂಬಾ ಅಳ್ತಾ ನಿಂತ್ಬಿಡ್ತಾರೆ. ಆಗ jaidev ಕೂಡ ಅಳೋ ಥರ ನಾಟಕ ಮಾಡ್ತಾ ಇರ್ತಾರೆ. ನಾನು ಇಷ್ಟು ಅಳದೇ ಇದ್ದರೆ ನನ್ನ ಮೇಲೆ ಅನುಮಾನ ಬಂದ್ಬಿಡುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಜೋರಾಗಿ ಅಳ್ತಾ ಇರ್ತಾರೆ. ಆಗ goutham ಕೂಡ jaidev ನ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ jaidev ಮಾವ ಅವರು ಒಂದ್ ಕಡೆ ನಿಂತ್ಕೊಂಡು, ನನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು, ಅನುಮಾನ ಏನಾದರೂ ಬಂದರೆ goutham ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ನಮ್ಮ ದುರ್ಯೋಧನ ಅಳಿಯಂಗೆ ಒಂದ್ಸಲ ಫೋನ್ ಮಾಡಿ ಕಂಗ್ರಾಟ್ಸ್ ಹೇಳ್ಬಿಡ್ತೀನಿ ಅಂತ ಫೋನ್ ಮಾಡಿಬಿಡ್ತಾರೆ. ಈ ಕಡೆ jaidev ಗೆ ಫೋನ್ ಬರುತ್ತೆ. ಆಗ goutham ಅವರು ಯಾರು ಜಯ ಅಂತ ಕೇಳ್ತಾರೆ. ಆಗ jaidev ಅವರು ಮನೆಯಿಂದ ಮಾಮ್ಸ್ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ goutham ಅವರು ನೀನು ನರ್ವಸ್ ಆಗ್ಬೇಡ, ಧೈರ್ಯವಾಗಿ ಮಾತಾಡು, ಸುಮ್ಮನೆ ಗಾಬರಿ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಆಗ jaidev ಅವರು ಸರಿ ಬ್ರೋ ಅಂತ ಹೇಳಿ ಸೈಡಿಗೆ ಬಂದು ಮಾತಾಡೋದಿಕ್ಕೆ ಅಂತ ಬರ್ತಾರೆ. ಸಮಾಧಾನ ಮಾಡಬೇಕು ಅಂತ ಅಂದರೆ ತಾ ಮುಂದು ನಾ ಮುಂದು ಅಂತ ಕೊಯ್ಯೋದಿಕ್ಕೆ ಬಂದ್ಬಿಡ್ತಾರೆ. ಈಗ ಇವ್ರು ಕೊಯ್ಯೋದನ್ನು ಕೇಳಿಸ್ಕೋಬೇಕು ಛೇ ಅಂತ ಅಂದ್ಕೊಂಡು ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾರೆ. ಆಗ jaidev ಮಾವ ಅವರು ಏನು ಹಳೆಮಯ್ಯ ಹೇಗಿದ್ದಾರೆ ನಿಮ್ಮ ಹೆಂಡತಿ malli ಅಂತ ಕೇಳ್ತಾರೆ. ಆಗ jaidev ಅವರು ನನ್ನ ಹೆಂಡತಿಗೆ ಬ್ಲಡ್ ಲಾಸ್ ಆಗಿ ಪ್ರಜ್ಞೆ ತಪ್ಪಿ ಹಾಸ್ಪಿಟಲಲ್ಲಿ ಬಿದ್ದಿದ್ದಾಳೆ, ಏನಂತ ಹೇಳಿ ನನ್ನ ಮಗು ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಡ್ತು ಮಾವ ಅಂತ ಅಳೋ ಥರ ನಾಟಕ ಮಾಡ್ತಾ ಇರ್ತಾರೆ. ಅದನ್ನು ಕೇಳಿ ಶಕುಂತಲ ಅಣ್ಣಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಹಳೆಮಯ್ಯ, ಏನಿದೆಲ್ಲ, ಇದರಿಂದ ಇರೋದೆಲ್ಲ ನಿನ್ನ ಕೈವಾಡ ಅಂತಾರೆ ನನಗೆ ಚೆನ್ನಾಗೇ ಗೊತ್ತು, ಆದರೆ ಯಾಕೆ ಈ ರೀತಿ ಇಷ್ಟೊಂದು ಡ್ರಾಮಾ ಮಾಡ್ತಾ ಇದೆಯಾ, ನಾಟ ಭಯಂಕರ, ನೀನು ನಾಟಕ ಮಾಡೋದನ್ನು ನಿಲ್ಲಿಸು ಅಂತ ಹೇಳ್ತಾರೆ. ಆಗ jaidev ಅವರು ನನ್ನ ಬಗ್ಗೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ ಅಂತ ಏನು ಹೇಳ್ತಿದ್ಯಾ ಮಾಂಸನ ಹೆಂಡ್ತಿ ಇಲ್ಲಿ ಬ್ಲಡ್ ಲಾಸ್ ಆಗಿ ಹಾಸ್ಪಿಟಲಲ್ಲಿ ಬಿದ್ದಿದ್ದಾಳೆ ಅಂತ ನಾನು ತುಂಬಾ ಟೆನ್ಷನ್ ಮಾಡಿಕೊಂಡು ಸಾಯ್ತಾ ಇದ್ದೀನಿ, ಫೋನ್ ಇಡು ಮೊದಲು ನೀನು ಅಂತ ಹೇಳಿ ಕಟ್ ಮಾಡ್ತಾರೆ. ಆಗ jaidev ಮಾವ ಅವರು ಏನು ಹೇಳ್ತಾ ಇದ್ದಾನೆ ಇವನು ನಿಜವಾಗ್ಲೂ ತುಂಬಾ ಬೇಜಾರಾಗಿದ್ದಾನ ಅಥವಾ ಬೇಜಾರಾಗಿರೋ ಥರ ನಾಟಕ ಮಾಡ್ತಾ ಇದ್ದಾನ, ಏನಿದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ goutham ಮತ್ತು bhoomika ಇಬ್ಬರು ಕೂಡ ICU ಮುಂದೆ ನಿಂತ್ಕೊಂಡು ತುಂಬಾ ಅಳ್ತಾ ಇರ್ತಾರೆ. ಆಗ goutham ಅವರು, bhoomika ಇದನ್ನೆಲ್ಲ ಹೇಗೆ ತಗೋಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ bhoomika, ತುಂಬಾ ಬೇಜಾರಾಗ್ತಾ ಇದೆ, ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಅಷ್ಟೊತ್ತಿಗೆ ಈ ರೀತಿ ಆಗ್ಬಿಡ್ತು, ನಿಜವಾಗ್ಲೂ ದೇವ್ರು ಯಾಕೆ ಈ ರೀತಿ ಮಾಡಿಬಿಟ್ಟ, ಅವಾಗ ನೋಡಿದ್ರೆ ಮಹಿಮಾಗೆ ಆ ರೀತಿ ಆಯಿತು, ಈಗ ನೋಡಿದ್ರೆ ಮಲ್ಲಿಗೆ ದೇವ್ರಿರೋದೇ ಸುಳ್ಳ, ಹೇಗೆ ಒಂದ್ರ ಮೇಲೆ ಒಂದು ಈ ರೀತಿ ಆಗ್ತಾ ಇದ್ರೆ ತಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಅಳ್ತಾ ಇರ್ತಾರೆ. ಆಗ bhoomika ಅವರು ಸಮಾಧಾನ ಮಾಡ್ಕೊಳ್ಳಿ goutham ಅವರೇ, ಈ ಸಮಯದಲ್ಲಿ ಆ ರೀತಿ ಎಲ್ಲ ಅನ್ಸೋದು ಸಹಜ, ಯಾಕೆ ಅಂತಂದ್ರೆ ಆ ದೇವರು ಇದ್ದಾನೆ, ನಮ್ಮ ಮಲ್ಲಿನ ಕಾಪಾಡಿದಾನೆ, ನಮ್ಮ ಮಲ್ಲಿಗೆ ಏನಾದರೂ ಆಗಿದ್ರೆ ಏನು ಮಾಡಬೇಕಿತ್ತು, ಇಷ್ಟರಲ್ಲೇ ಮುಗೀತಲ್ಲ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೇ ಅಂತ goutham ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ bhoomika ಅವರು malli ಮಾತಾಡಿದ್ದು, malli ಮಗು ಬಗ್ಗೆ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದು, ಇದನ್ನೆಲ್ಲ ನೆನಪು ಮಾಡಿಕೊಂಡು ತುಂಬ ಅಳ್ತಾ ಇರ್ತಾರೆ. ಈ ಕಡೆ ಅಪೇಕ್ಷಾ ಅವರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಪಾರ್ಥ ಬಂದು ಅಪೇಕ್ಷಾ ನಿನಗೆ ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು ಏನಾಯ್ತು ಪಾರ್ಥ ಅಂತ ಕೇಳ್ತಾರೆ. ಆಗ ಪಾರ್ಥ malli ಅತ್ತಿಗೆಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಮಗು ಹೊಟ್ಟೆನಲ್ಲೇ ತೀರೋಗಿದೆಯಂತೆ, ಬ್ಲಡ್ ಲಾಸ್ ಆಗಿದೆಯಂತೆ, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ವಿಷಯನ ಕೇಳಿ ಅಪೇಕ್ಷಾಗೆ ತುಂಬಾನೇ ಬೇಜಾರಾಗುತ್ತೆ. ಏನು ಹೇಳ್ತಿದ್ಯಾ ಪಾರ್ಥ, ಸೀಮಂತ ದಿನನೇ ಮಗು ತೀರೋಯ್ತಾ ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆಗ ಅಲ್ಲಿಂದ ಪಾರ್ಥ ಅವರು ಹೋಗ್ತಾರೆ. ಅಷ್ಟೊತ್ತಿಗೆ ಶಕುಂತಲಾ ಅಪೇಕ್ಷೆನ ನೋಡಿ ಏನಾಯ್ತು ಅಪೇಕ್ಷಾ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು ಅತ್ತೆ ನಿಮಗೆ ವಿಷಯ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಆಗ ಶಕುಂತಲಾ ಅವರು malli ವಿಷಯ ತಾನೇ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಅತ್ತೆ ಈ ರೀತಿ ಆಗಿದೆಲ್ಲ ತುಂಬಾನೇ ಬೇಜಾರಾಗ್ತಿದೆ, ಒಂದ್ಸಲ ಹೋಗಿ ಹಾಸ್ಪಿಟಲಲ್ಲಿ ನೋಡ್ಕೊಂಡು ಬರೋಣವಾ ಅಂತ ಹೇಳ್ತಾರೆ. ಆಗ ಶಕುಂತಲಾ ಅವರು ಅಪೇಕ್ಷಾ ಅಲ್ಲಿಗೆ ನಾವು ಇವಾಗ ಹೋಗೋದು ಬೇಡ, ಅದು ಹಾಸ್ಪಿಟಲ್ ವಾರ್ಡಮ್ಮ, ಯಾಕೆ ಅಂದರೆ ಅದು ಫಂಕ್ಷನ್ ಹಾಲಲ್ಲ, ನಾವು ಅಲ್ಲಿಗೆಲ್ಲೇ ಹೋದರೆ ತುಂಬಾ ಕ್ರೌಡ್ ಆಗುತ್ತೆ, ನಾವೀಗ ಹೋದ್ರೂ ಕೂಡ ನೀವು ಯಾಕೆ ಬಂದ್ರಿ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಆ ಭಾಗ್ಯಕ್ಕೆ ಹೋಗೋದು ಬೇಕಾ ಹೇಳೋ ಅಪೇಕ್ಷಾ, ಅವಳಿಗೆ ಪ್ರಜ್ಞೆ ಬಂದಾಗ ನಾವು ಹೋಗಿ ಸಮಾಧಾನ ಮಾಡೋಣ, ನಾನು ಹೇಳೋದು ಕರೆಕ್ಟ್ ಇದೆಯಾ ಅಲ್ವಾ ಅಪೇಕ್ಷಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಸರಿ ಆಯಿತು ಅಂತ ಸುಮ್ಮನಾಗ್ಬಿಡ್ತಾರೆ. ಸ್ವಲ್ಪ ದೂರ ಹೋಗಿ ಹಿಂದೆ ತಿರುಗಿ ಶಕುಂತಲಾ ಅವರು ಅಪೇಕ್ಷೆನ ನೋಡಿ, ನೀನು ಹಾಸ್ಪಿಟಲ್ಗೆ ಹೋಗಿಲ್ಲ ಅಂತ ಅಂದರೆ ನಿನ್ನ ಅಕ್ಕನ ದೃಷ್ಟಿನಲ್ಲಿ ಇನ್ನಷ್ಟು ಕೆಟ್ಟಳಾಗ್ತೀಯ, ನನಗೆ ಬೇಕಾಗಿರೋದು ಅದೇನೆ ಅಂತ ಯೋಚನೆ ಮಾಡ್ತಾ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅಪೇಕ್ಷಾ ಅವರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಈ ಕಡೆ goutham ಮತ್ತು bhoomika jaidev ಮೂರು ಜನನೂ ಕೂಡ ಮಲ್ಲಿನ ನೋಡೋದಕ್ಕೆ ಅಂತ ಹೋಗ್ತಾರೆ. ಆಗ jaidev ಅವರು malli ಎದ್ದೇಳು malli, ನಾನು ನಿನ್ನ ಗಂಡ ಬಂದಿದ್ದೀನಿ, ಎದ್ದೇಳು malli, ಪ್ಲೀಸ್ malli ಎದ್ದೇಳು malli ಅಂತ ಅಳ್ತಾ ಇರ್ತಾರೆ. ಬ್ರೋ ಮಗು ಇಲ್ವಲ್ಲ ಬ್ರೋ, ನಾವು ವಂಶದ ಕುಡಿ ಅಂತ ಬೆಳಗ್ಗೆ ತಾನೇ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಮಗು ಎಲ್ಲಿ ಬ್ರೋ, malli ಎದ್ದೇಳು malli, ಪ್ಲೀಸ್ malli ಅಂತ jaidev ಅಳೋ ಥರ ನಾಟಕ ಮಾಡ್ತಾ ಇರ್ತಾರೆ. jaidev ಆಡ್ತಾ ಇರೋದನ್ನ ನೋಡಿ goutham ಮತ್ತು bhoomika ಇಬ್ಬರು ಕೂಡ ತುಂಬಾನೇ ಜೋರಾಗಿ ಅಳ್ತಾ ಇರ್ತಾರೆ. ಆಗ jaidev ಅವರು ಆ ಜಾಗದಿಂದ ಹೊರಗಡೆ ಹೋಗ್ಬಿಡ್ತಾರೆ. ಗೌತಮ್ಗೂ ಕೂಡ ದುಃಖನ ತಡೆಯೋಕ್ಕಾಗದೆ ಅವರು ಕೂಡ ಹೊರಗಡೆ ಬರ್ತಾರೆ. malli ಹತ್ರ ಹೋಗಿ bhoomika ಅವರು ಮಲ್ಲಿನ ನೋಡ್ತಾ ಅವರು ಕೂಡ ತುಂಬಾನೇ ದುಃಖ ಪಡ್ತಾ ಮೂರು ಜನನು ಕೂಡ ಹೊರಗಡೆ ಬರ್ತಾರೆ. ಆಗ jaidev ಅವರು, ಬ್ರೋ ಏನು ಬ್ರೋ malli ಎದ್ದು ಮಗು ಎಲ್ಲಿರಿ ಅಂತ ಕೇಳಿದ್ರೆ ನಾನು ಏನು ಹೇಳಲಿ ಬ್ರೋ, ಅವಳನ್ನು ಕೂಡ ಕಳ್ಕೊಳ್ತೀನಿ ಅಂತ ತುಂಬಾನೇ ಆತಂಕ ಆಗ್ತಿದೆ ಅಂತ ಹೇಳ್ತಾರೆ. ಆಗ goutham ಅವರು ಆ ವಿಷಯನ ಬಿಟ್ಟಾಕೋ, ತುಂಬಾನೇ ಯೋಚನೆ ಮಾಡಿದ್ರೆ ಮನಸ್ಸು ಕೆಡುತ್ತೆ ಅಂತ goutham ಅವರು ಜೈದೇವ್ಗೆ ಹೇಳ್ತಾರೆ. ಅಷ್ಟೊತ್ತಿಗೆ ದಿಯಾ ಜೈದೇವ್ಗೆ ಫೋನ್ ಮಾಡ್ತಾರೆ. ಆಗ jaidev ಅವರು ಹೇಳಿ ಮಾಮ್ಸ್ ಅಂತ ಸುಳ್ಳು ಹೇಳ್ಕೊಂಡು ಮಾತಾಡೋದಕ್ಕೆ ಅಂತ ಸೈಡ್ಗೆ ಹೋಗ್ತಾರೆ. ಹೇಳು ಬೇಬಿ ಅಂತ ಹೇಳ್ತಾರೆ. ಆಗ ದಿಯಾ, ಜೈ ಇವಾಗ malli ಹೇಗಿದ್ದಾರೆ, ಅವ್ರಿಗೆ ಪ್ರಜ್ಞೆ ಬಂತ ಅಂತ ಕೇಳ್ತಾರೆ. ಆಗ jaidev ಅವರು ಇಲ್ಲ, ಆದರೆ ಮಗು ಹೋಯ್ತು ಅಂತ ಹೇಳ್ತಾರೆ. ಆಗ ದಿಯಾ, ಹೌದಾ, ಆದರೆ ಮಿಸ್ಕ್ಯಾರೇಜ್ ಆಗಿದ್ದು ಸ್ವಲ್ಪ ಬೇಜಾರನೇ, ಆದರೆ ಆ ಮಗು ಏನಾದರೂ ಬದುಕಿದ್ರೆ ನಿನಗೆ ಪ್ರಾಬ್ಲಮ್ ಆಗ್ತಿತ್ತು, what you say ಅಂತ ಕೇಳ್ತಾರೆ. ಆಗ jaidev ಅವರು ಹೌದು ಅಂತ ಹೇಳ್ತಾರೆ. ಆಗ ದಿಯಾ ಅವರು, ನನಗೆ ಆಗ್ತಾ ಇರೋ ಟೆನ್ಷನ್ ಏನು ಗೊತ್ತಾ ಜೈ, ನಾವು ಅಲ್ಲಿದ್ದಿದ್ದನ್ನು malli ಏನಾದರೂ ನೋಡ್ಬಿಟ್ಲಾ, because ಅವಳು ಅಲ್ಲೇ ಇಲ್ಲಲ್ವಾ ಅಂತ ಹೇಳ್ತಾರೆ. ಆಗ jaidev ಅವರು ಹೌದು, ನನಗೂ ಕೂಡ ಆ ಥಾಟ್ ಬಂತು, ಬಟ್ ಆ ರೀತಿ ಆಗಿರಲ್ಲ ಅಂತ ಅನ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಹಾಗೇನೆ ಹಾಗಿದ್ರೆ ಏನು ಮಾಡೋದು, ಮಲ್ಲಿಗೆ ಎಚ್ಚರಾಗಿ ಮನೆಯವರೆಲ್ಲರ ಹತ್ರನೂ ಕೂಡ ಈ ವಿಷಯನ ಹೇಳ್ಬಿಟ್ರೆ ಏನು ಮಾಡೋದು, ಆವಾಗ ನಮ್ಮ ಕತೆ ಮುಗೀತು ಅಷ್ಟೇ ಅಂತ ಹೇಳ್ತಾರೆ. ಆಗ jaidev ಅವ್ರಿಗೆ goutham ಹೇಳಿದ ಮಾತುಗಳು ನೆನಪಾಗುತ್ತೆ. ನೀನು ಹಳೆ ಚಾಳಿ ಏನಾದರೂ ಗೊತ್ತಾಗಿ ಕಂಟಿನ್ಯೂ ಆಗಿ ದಿಯಾ ಜೊತೆಗೇನಾದರೂ ನನ್ನ ಕಣ್ಣಿಗೆ ಬಿದ್ದರೆ ನಾನು ಮಾತ್ರ ಏನು ಮಾಡೋದಕ್ಕೂ ಏಸೋದಿಲ್ಲ ಅಂತ ಹೇಳಿರ್ತಾರೆ. ಆಗ jaidev ಅವರು ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.